ambekombu ಇದು ಜಿಂಜಿಬರೇಸಿ ಕುಟುಂಬಕ್ಕೆ ಸೇರಿದೆ. ಅರಿಶಿಣದ ಗಿಡದ ಹೋಲಿಕೆಯನ್ನ ಹೊಂದಿರುತ್ತದೆ. ಅಂಬೆಕೊಂಬನ್ನ ಇಂಗ್ಲಿಷ್ನಲ್ಲಿ mango ginger ಎಂದು ಸಹ ಕರೀತಾರೆ. ಬಹುಶಃ ಇದರ ಪರಿಮಳ ಅಂದ್ರೆ ವಾಸನೆಯನ್ನ ನೋಡಿ mango ginger ಅಂತ ಇಟ್ಟಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಇದು ಬಲಿಯದ ಮಾವಿನಕಾಯಿ ಅಂತ ಹೇಳಿದ್ರೆ ಈಚು ಇರುವ ಮಾವಿನಕಾಯಿಯ ವಾಸನೆಯನ್ನ ಈ ambekombu ಹೊಂದಿರುತ್ತೆ. ಬಹುಶಃ ಅದರಿಂದಲೇ ಏನೋ ಇದಕ್ಕೆ mango ginger ಅಂತ ಕರೆದಿರಬಹುದು. ಬೆಂಗಾಲ್ನಲ್ಲಿ ಈ ಅಂಬೆ ಕೊಂಬನ್ನ amda ಅಂತ ಕರೀತಾರೆ. ನೋಡೋದಕ್ಕೆ ಸ್ವಲ್ಪ ಅರಿಶಿನ ಹಾಗೂ ಶುಂಠಿಯನ್ನ ಹೋಲತ್ತೆ. ಈ ಬೆಳೆಯನ್ನ ಬಂಗಾಳ, ಗುಜರಾತ್, ಒಡಿಶಾ, ಕೇರಳ, ಕರ್ನಾಟಕ ಹಾಗೂ ತಮಿಳುನಾಡುಗಳಲ್ಲಿ ambekombu ಅಂದ್ರೆ mango ginger ಅನ್ನ ಬೆಳೀತಾರೆ. ಕರ್ನಾಟಕದಲ್ಲಿ ಹೇಳೋದಾದ್ರೆ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಈ ಬೆಳೆ ನಮ್ಮ ಕೈಗೆ ಬರೋದಕ್ಕೆ ಸುಮಾರು ಆರು ತಿಂಗಳು ಬೇಕಾಗುತ್ತೆ. ಒಂದು ಮೀಟರ್ ಎತ್ತರಕ್ಕೆ ಹಾಗೂ ಅಗಲವಾದ ಎಲೆಗಳಿಂದ ಕೂಡಿರುತ್ತೆ. ಪ್ರತಿ ಗಿಡವು ಐದರಿಂದ ಆರು ಜೋಡಿ ಎಲೆಗಳನ್ನ ಹೊಂದಿರುತ್ತೆ. ಈ ambekombu ಅಂದ್ರೆ ಈ mango ginger ಅನ್ನ ಅಡಿಗೆಯಲ್ಲಿ ಬಳಸಲಾಗುತ್ತೆ. mango ginger ಅನ್ನ ಮುಖ್ಯವಾಗಿ ಉಪ್ಪಿನಕಾಯಿ ತಯಾರಿಕೆಯಲ್ಲಿ ಬಳಸ್ತಾರೆ. ಕ್ಯಾಂಡಿ, ಸಾಸ್ ಕೂಡ ತಯಾರಿಸಲು ಬಳಸ್ತಾರೆ. ಅಲ್ಲದೆ ಔಷಧೀಯ ಗುಣವನ್ನ ಈ mango ginger ಹೊಂದಿದ್ದು ಹೊಟ್ಟೆ ಹಸಿಯುವಂತೆ ಮಾಡುತ್ತೆ. ಜ್ವರ ನಿವಾರಕ, ವಿರೇಚಕ, ಕಾಮೋತ್ತೇಜಕ ಮುಂತಾದ ಗುಣಗಳನ್ನ ಹೊಂದಿದೆ. ಅಲ್ಲದೆ ತುರಿಕೆ, ಚರ್ಮ ಸಮಸ್ಯೆ, ಅಸ್ತಮಾ, ಸುಟ್ಟಗಾಯ ಮುಂತಾದವುಗಳಿಗೆ ಪರಿಣಾಮಕಾರಿಯಾಗಿದೆ. ಇಂತಹ ಅಂಬೆ ಕೊಂಬನ್ನ ದಿನ ಉಪ್ಪಿನಕಾಯಿ ಮಾಡ್ಕೊಳ್ಳೋ ರೀತಿಯಲ್ಲಾದರೂ ಅಥವಾ ಯಾವ ಮಾ ರೀತಿಯಲ್ಲಾದರೂ ಬಳಸ್ತಾ ಇರೋದು ನಮ್ಮ ಆರೋಗ್ಯಕ್ಕೆ ಅಷ್ಟೇ ಉತ್ತಮ ಕೂಡ. ಅಂಬೆ ಕೊಂಬನ್ನ ಬೆಳೆಯೋದು ಹೇಗೆ, ಇದಕ್ಕೆ ಬೇಕಾಗಿರೋ ಮಣ್ಣು ಯಾವುದು, ಹವಾಗುಣ ಯಾವ ರೀತಿ ಇರಬೇಕು ಅಂತ ಹೇಳೋದಾದ್ರೆ ಉಷ್ಣವಲಯ ವಾತಾವರಣ ಹೆಚ್ಚು ಸೂಕ್ತವಾಗಿದೆ. ಉತ್ತಮ ಕೃಷಿಗೆ ನೀರು ಚೆನ್ನಾಗಿ ಬಸಿದು ಹೋಗುವಂತೆ ಮರಳು ಮಿಶ್ರಿತ ಕೆಂಪು ಗೋಡು ಮಣ್ಣು, ಮಧ್ಯಮ ಕಪ್ಪು ಭೂಮಿ ಹಾಗೂ ಜಂಬಟಿಗೆ ಮಣ್ಣುಗಳು ಅತ್ಯುತ್ತಮ. ಮುಕ್ತ ವಾತಾವರಣದಲ್ಲಿ ಒಳ್ಳೆಯ ಬೆಳೆ ಬೆಳೆಯಬಹುದಾದರೂ ಸಹ ಅರೆ ಬಿಸಿನಲ್ಲಿಯೂ ಸಹ ಈ ಬೆಳೆಯನ್ನ ಬೆಳೆಯಬಹುದಾಗಿದೆ. ಈ ಬೆಳೆಯನ್ನ ಬೆಳೆಯಲು ಜಮೀನು ಸಿದ್ಧಪಡಿಸಿಕೊಳ್ಳೋದು ಯಾವಾಗಪ್ಪ ಅಂತ ಹೇಳಿದ್ರೆ ಫೆಬ್ರವರಿ ಮಾರ್ಚ್ನಲ್ಲಿ ನಾಲ್ಕರಿಂದ ಐದು ಬಾರಿ ಉಳುಮೆ ಮಾಡುವುದರ ಮೂಲಕ ಮಣ್ಣನ್ನ ಪುಡಿ ಮಾಡಿ ಹದಗೊಳಿಸ್ಕೋಬೇಕು. ಒಂದು ಪಾಯಿಂಟ್ ಎರಡು ಮೀಟರ್ ಅಗಲದ ಇಪ್ಪತ್ತೈದು ಸೆಂಟಿಮೀಟರ್ ಎತ್ತರದ ಮತ್ತು ಅನುಕೂಲಕ್ಕೆ ತಕ್ಕಂತೆ ಉದ್ದವಿರುವ ಸಸಿ ಮಡಿಗಳನ್ನ ಸಿದ್ಧಪಡಿಸಿಕೊಂಡು ಸಸಿ ಮಡಿಗಳ ನಡುವೆ ನಲವತ್ತು ಸೆಂಟಿಮೀಟರ್ ಅಂತರವಿರುವಂತೆ ಸಿದ್ಧಪಡಿಸ್ಕೋಬೇಕು. ಬಿತ್ತನೆ ಬೀಜಗಳ ಆಯ್ಕೆ ಮತ್ತು ತಳಿಗಳ ಬಗ್ಗೆ ಹೇಳೋದಾದ್ರೆ ಪೂರ್ತಿಯಾದ ಅಥವಾ ಸೀಳಿದ ಅಥವಾ ಸರಿಯಾಗಿ ಬೆಳೆದ ಆರೋಗ್ಯ ರೋಗಮುಕ್ತ ಹದಿನೈದರಿಂದ ಇಪ್ಪತ್ತು ಗ್ರಾಂ ತೂಗುವ ಕೊಂಬುಗಳನ್ನ ಬಿತ್ತನೆಗೆ ಬಳಸಬೇಕು. ಕೇರಳದಲ್ಲಿ ಸ್ಥಳೀಯ ತಳಿಯನ್ನ ಬೆಳೆಯಲಾಗುತ್ತೆ. ಎಚ್ ಆರ್ ಎಸ್ ಪೋಟಂಗಿ ಒಡಿಶಾ ಇಂದ ಅಂಬಾ ಎನ್ನುವಂತಹ ಅಂಬೆ ಕೊಂಬಿನ ತಳಿಯನ್ನ ಬಿಡುಗಡೆ ಮಾಡಿದೆ. ಈ ತಳಿಯನ್ನು ಸಹ ನೀವು ಬಿತ್ತನೆಗೆ ಬಳಸಬಹುದಾಗಿದೆ. ಬಿತ್ತನೆಗೆ ಬೇಸಿಗೆಯ ಕಾಲದಲ್ಲಿ ಮಳೆ ಬರುವುದಕ್ಕಿಂತ ಮುಂಚೆ ಕೊಂಬುಗಳನ್ನ ನಾಟಿ ಮಾಡಬೇಕು. ಇಪ್ಪತ್ತೈದು ಇಂಟು ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ ನಾಲ್ಕರಿಂದ ಐದು ಸೆಂಟಿಮೀಟರ್ ಆಳ ಕೊಂಬುಗಳನ್ನ ನೆಡಬೇಕು. ಬಿತ್ತನೆಗೆ ಹೆಕ್ಟೇರ್ಗೆ ಸುಮಾರು ಒಂದು ಸಾವಿರದ ಐನೂರು ಕೆಜಿ ಬೀಜ ಬೇಕಾಗುತ್ತದೆ. ನಾಟಿ ಮಾಡಿದ ತಕ್ಷಣವೇ ಹಸಿರೆಲೆಗಳಿಂದ ಮುಚ್ಚಿ ಅಂದ್ರೆ ಮಲ್ಚಿಂಗ್ ಮಾಡಿ. ಈ ರೀತಿ ಮಾಡೋದ್ರಿಂದ ಕಳೆಗಳ ಬೆಳವಣಿಗೆ ಸ್ಥಗಿತಗೊಳ್ಳುತ್ತೆ ಹಾಗೂ ಮಣ್ಣಿನ ತೇವಾಂಶ ಕಾಪಾಡಿಕೊಳ್ಳಲು ಸಹಾಯವಾಗುತ್ತೆ. ಆದರೂ ಸಹ ಮಣ್ಣಿನ ತೇವಾಂಶವನ್ನ ಗಮನಿಸಿ ನೀರನ್ನ ಕೊಡಿ. ಮತ್ತೆ ಐವತ್ತನೇ ದಿನಕ್ಕೆ ಹಸಿರೆಲೆಗಳಿಂದ ಮಲ್ಚಿಂಗ್ ಮತ್ತೊಮ್ಮೆ ಮಾಡಿ. ಹೆಕ್ಟೇರಿಗೆ ಸುಮಾರು ಮೂವತ್ತರಿಂದ ನಲವತ್ತು ಟನ್ ಕೊಟ್ಟಿಗೆ ಗೊಬ್ಬರ ಬಿತ್ತನೆಗೆ ಪೂರ್ವದಲ್ಲಿ ಮಣ್ಣಿನೊಂದಿಗೆ ಹರಡಿ ಮಿಶ್ರಣ ಮಾಡಬೇಕು. ಪ್ರತಿ ಹೆಕ್ಟೇರ್ಗೆ ಮೂವತ್ತು ಕೆಜಿ ಸಾರಜನಕ, ಮೂವತ್ತು ಕೆಜಿ ರಂಜಕ ಮತ್ತು ಅರವತ್ತು ಕೆಜಿ ಪೊಟ್ಯಾಷ್ ಅನ್ನ ಮೂರನೇ ಎರಡು ಭಾಗದ ಸಾರಜನಕವನ್ನ ಬಿತ್ತನೆಯ ಮೂವತ್ತು ದಿನಗಳ ನಂತರ ಹಾಗೂ ಉಳಿದ ಸಾರಜನಕ ಮತ್ತು ಪೊಟ್ಯಾಷ್ ಅನ್ನ ಅರವತ್ತು ದಿನಗಳ ನಂತರ ಹಾಕಬೇಕು. ತೆಂಗಿನ ತೋಟದಲ್ಲಿ ಅಂತರ ಬೆಳೆಯಾಗಿ ಈ ಅಂಬೆ ಕೊಂಬನ್ನ ಬೆಳೆಯಬಹುದಾಗಿದೆ. ಅಲ್ಲದೆ ಕಡಿಮೆ ಕಾಲಾವಧಿಯ ತರಕಾರಿ ಬೆಳೆಯೊಂದಿಗೂ ಸಹ ಪರಿವರ್ತನೆ ಮಾಡಲಾಗ್ತಾ ಇದೆ. ಅಂಬೆಕೊಂಬು ಮೂರರಿಂದ ನಾಲ್ಕು ವಾರಗಳ ನಂತರ ಮೊಳಕೆಗೆ ಬರುತ್ತದೆ. ಬಿತ್ತನೆಯ ನಲವತ್ತೈದು ದಿನಗಳ ನಂತರ ಕಳೆ ತೆಗಿಬೇಕು. ಅರವತ್ತು ದಿನಗಳ ನಂತರ ಗಿಡಗಳಿಗೆ ಮಣ್ಣನ್ನ ಏರಿಸಬೇಕು. ಅಂಬೆಕೊಂಬಿಗೆ ಹೆಕ್ಟೇರ್ಗೆ ಹದಿನೈದು ಟನ್ನಂತೆ ಹಸಿರೆಲೆಯಿಂದ ಬೆಳೆಗೆ ಬಿತ್ತನೆಯ ಸಮಯದಲ್ಲಿ ಹಾಗೂ ಐವತ್ತು ದಿನಗಳ ನಂತರ ಹೊದಿಕೆಯನ್ನ ಹಾಕಬೇಕು. ಶುಂಠಿ ಮತ್ತು ಅರಿಶಿನಕ್ಕೆ ಹೋಲಿಸಿದ್ರೆ ಈ ಬೆಳೆಗೆ ಕೀಟಬಾಧೆ ಮತ್ತು ರೋಗ ಕಾಣಿಸಿಕೊಳ್ಳೋದು ಕಡಿಮೆ. ಆದರೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಾಗ ಶೂಟ್ ಬೋರರ್ ಅಂದ್ರೆ ಚಿಗುರು ಕೊರಕ ಕಾಣಿಸಿಕೊಳ್ಳೋ ಸಾಧ್ಯತೆ ಇದೆ. ಹಾಗೇನಾದ್ರೂ ಕಂಡು ಬಂದಲ್ಲಿ ಆ ಹುಳುವನ್ನ, ಅವುಗಳ ಲಾರ್ವಾ ಏನಾದ್ರೂ ಕಂಡು ಬಂದಲ್ಲಿ ಅವುಗಳನ್ನ ಹೆಕ್ಕಿ ಸುಟ್ಟು ನಾಶಪಡಿಸಿ ಹಾಗೂ ಸೋಂಕು ತಗುಲಿರುವ ಭಾಗವನ್ನ ಕಿತ್ತು ದೂರದಲ್ಲೆಲ್ಲಾದರೂ ನಾಶಪಡಿಸಿ. ಕೀಟಗಳ ಸಂಖ್ಯೆ ಹೆಚ್ಚಾಗಿದ್ದಲ್ಲಿ ಡೈಮಿಥೋಯೇಟ್ ಅಥವಾ ಕ್ವಿನಾಲ್ಫಾಸ್ ಇವೆರಡರಲ್ಲಿ ಯಾವುದಾದರೂ ಒಂದು ಔಷಧಿಯನ್ನ ಸೊನ್ನೆ ಪಾಯಿಂಟ್ ಐದು ಶೇಕಡಾದಂತೆ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆಯನ್ನ ಕೈಗೊಳ್ಳಿ. ಸುಮಾರು ಏಳರಿಂದ ಎಂಟು ತಿಂಗಳುಗಳಲ್ಲಿ ಅಂಬೆಕೊಂಬು ಅಂದ್ರೆ mango ginger ಕೊಯ್ಲಿಗೆ ಬರುತ್ತೆ. ಬುಡ ಸಮೇತ ತೆಗೆದು ಅಂಬೆಕೊಂಬನ್ನ ಕಾಂಡ ಹಾಗೂ ಎಲೆಗಳಿಂದ ಬೇರ್ಪಡಿಸಿ. ನಂತರ ಅಂಬೆಕೊಂಬನ್ನ ಚೆನ್ನಾಗಿ ತೊಳೆದು ಅವುಗಳನ್ನ ಎರಡರಿಂದ ಮೂರು ದಿನಗಳ ಕಾಲ ಶೆಡ್ನ ಅಡಿಯಲ್ಲಿ ಅಂದ್ರೆ ನೆರಳಿನಲ್ಲಿ ಒಣಗಿಸಿ ಮಾರಾಟ ಮಾಡಿ. ನಿಮಗೆ ನಾವು ಕೊಟ್ಟಂತಹ ಈ ಮಾಹಿತಿ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಸಹ ಮಾಡಬಹುದು. ಸದಾ ನಿಮ್ಮ ಜೊತೆಗಾರ Negila yogi.